ಮಾವಿನಕಾಯಿ ಕೀಳ್ತಾ ಇದ್ದಾರೆ, ಆದರೆ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಬರ್ತಾ ಇಲ್ಲ.
ಅದು ನಮ್ಮೂರು ಅಲ್ಲ. ಇಲ್ಲ, ಈ ಕಡೆ ಬಾ. ಆಯ್ತು, ನಮ್ಮೂರಲ್ಲ. ನಳ್ಳಿ ನಳ್ಳಿಗಳು.
ಮಾವಿನಕಾಯಿ ಸಿಕ್ಕಿದೆ, ಅದನ್ನೆಲ್ಲ ನಮ್ಮ ಅಣ್ಣ ಹೊತ್ಕೊಂಡು ಹೋಗ್ಬೇಕು. ಒಂದೇ ಒಂದು ಚೆನ್ನಾಗಿದೆ.
ಸಾಕು ಸಾಕು ಇಷ್ಟೇ.
ಗಾಯ್ಸ್.
ನೀನು ನೋಡಿದ್ರೆ ಹಂಗೆ ಗೊತ್ತಾಯ್ತಲ್ಲ. ಅಷ್ಟೇ.
ಹಲಸಿನ ಫ್ರೆಂಡ್ಸ್, ಹಾಲೆಲ್ಲ ಇಳ್ಕೊಳ್ಳಿ ಅಂತ ಬಂದಿದ್ದೀವಿ.
ಗೈಸ್, ಮಾವಿನಕಾಯಿ ಕಿತ್ಕೊಬರಕ್ಕೆ ಹೋಗ್ತಿದ್ವಿ.
ಬರೋದಕ್ಕೆ ಆಗ್ತಿಲ್ಲ.
ಚಂದ ಇದೆ ನಿಜ. ಆನ್ ಮಾಡಿದೆ ತಾನೆ?
ಹ್ಮ್. ಇಲ್ಲೆಲ್ಲ.
ಇಲ್ಲೊಂದು ಮಾವಿನಕಾಯಿ ಇದೆ, ಬಟ್ ಅದು ಹಣ್ಣು ಕಾಯೇ ಇಲ್ಲ.
ಓ, ಮಾವಿನಕಾಯಿ ಕೀಳ್ತಾ ಇದ್ದಾರೆ, ಆದರೆ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಬರ್ತಾ ಇಲ್ಲ.
ಅಲ್ಲ, ಈಗ ಬೀಳ್ತಲ್ಲ.
ಈಗ ಬಿದ್ದಿರೋದು ಮಾತ್ರ.
ಫೋನ್ ಕೊಡು ದೀಪ.
ಬೇರೆ ತಗೋ. ಹೋಗಿ ಫೋನ್ ಏನು ಮಾಡ್ಲಿಕ್ಕೆ? ಏನು ಕಂಕಣ ಅಲ್ವಾ?
ಅಲ್ಲ, ವ್ಲಾಗ್ ಮಾಡ್ತಾ ಇದೀವಿ. ಏನು ಆವಿಲ್ಲಲ್ವ ಅಂಕಲ್?
ಇಲ್ಲ ಇಲ್ಲ, ನಿಧಾನಕ್ಕೆ ನೋಡು.
ಎಲ್ಲಿ ಬಿತ್ತು?
ಇರುತ್ತೆ, ಹಂಗೆಲ್ಲ ಇರಲ್ಲ.
ಎಲ್ಲಿ ಬಿತ್ತು?
ಅಲ್ಲಿ ಅಲ್ಲಿ, ಆ ಕಡೆ ಆ ಕಡೆ, ಬಲದ ಕಡೆ. ಇಲ್ಲಿ ಇಲ್ಲಿ.
ಹಾಂ, ಸಿಕ್ತು. ಜಾದಿ ಎರಡು ಗೈಸ್, ಇದು ತಲೆ ಮೇಲೆ ಬೀಳಲ್ವಾ?
ಬೇರೆ ಬಿದ್ದಿರೋ ತಗೋಬೇಡ, ಈಗ ಬಿದ್ದಿರೋ.
ಇಲ್ಲ, ಇಲ್ಲಿ ಇವಾಗ ಹಸಿ ಇದೆ. ಸೈಡ್ಗೆ ಹೋಗಿ ದೀಪ.
ಅಲ್ಲೇ ಇರು.
ಅದು ನೋಡ್ಕೊಂಡೆ ತೆಗಿಬೇಕು. ಹಸಿ ನಮ್ಮೂರಲ್ಲ. ನಳ್ಳಿ ನಳ್ಳಿಗಳು ತಿನ್ಬೋದು. ಅಯ್ಯೋ ದೀಪ, ಎತ್ಕಳೆ. ಅದು ಎತ್ಕೊಳ್ಳಿ ದೀಪ. ಬೇಡ ಬಿಡು, ನಾವೇ ಎತ್ಕೋತೀವಿ. ಸಾಕು ಬಿಡಿ ಅಂಕಲ್. ತಾತ, ಸಾಕು ಬಿಡಿ ತಾತ. ಹ್ಞೂ, ಬಿಡಿ ತಾತ, ಸಾಕು.
ಸರಿ, ತಗೊಂಡೋಗು. ಅಲ್ಲಿ ಹೋಗು, ನಾಳೆ ಹೋಗ್ತಿರಲ್ವಾ, ತಗೊಂಡೋಗು. ಈ ಕಡೆ ಬಾ, ಆ ಕಡೆ ಹೋಗು.
ಇಲ್ಲ, ಮೇಕ್ ಹೋಗ್ಬಿಡ್ಲಾ? ದೀಪ, ಇಟ್ಕೊಳ್ಳೆ. ಎಸಿರಿ.
ಕೊಡಿ ಬ್ಲಾಗ್.
ವಾವ್, ತುಂಬ ದೊಡ್ಡದು.
ತೋತಪ್ಪ.
ಇದು ಹಿಡ್ಕೊಳ್ಳೆ, ನೀಟಾಗಿ ಹಿಡ್ಕೊ. ಹಾಂ.
ಗಾಯ್ಸ್.
ನೀನ್ ಅಲ್ಲೇ ಇರಲಿಲ್ಲ, ಇಸ್ಕೊಳ್ಳಿಲ್ಲ. ಬುಟ್ಟ ನೋಡು ಅಲ್ಲೇ ಇನ್ನೊಂದು ಬಿದ್ದೋಯ್ತದು.
ಚೆನ್ನಾಗೈತೆ, ಮೊದಲೇ ಬಿದ್ದಿರೋದು.
ಇದೊಂದ್ ಭಯ, ಕೆಂಜುವ ಇರುತ್ತಲ್ಲ ಹುಳ.
ಹೆಂಗೆ ಏನ್ ಮಾಡ್ತದೆ, ಕಡಿತದೆ, ಕಿತ್ತಾಕೋದು.
ಮಾತ್ ಕೇಳ್ಬೇಕು ನೀನು ಮಾವಂದ ಹೆಂಗ್ ಮಾತಾಡ್ತದೆ ಅಂತ.
ನೀನ್ ಅಲ್ಲಿ ಕೆಳಕೋವ ಅಣ್ಣ, ಸಾಕು.
ಮುಚ್ಕೊಂಡು ದೀಪ ಮೇಲೆ ಓದ್ತವೆ ಈಗ.
ತಳ ದೀಪ.
ಅಳಿಸ್ದೆ ನೀನ್ ತಗೊಂಡೋಗು, ಇಟ್ಕೊಳ್ಳಿ ದೀಪ ತಗೊಂಬ.
ಆ.
ಅಳಿಸ್ದೆ ನೀನ್ ಎತ್ಕಪ್ಪ, ಮಾಯಿನ ನಾವ್ ಎತ್ಕೊಳ್ತೀವಿ. ಸ್ವಲ್ಪ ಸ್ವಲ್ಪ ದೂರ.
ಗೈಸ್, ಎಷ್ಟು ಮಾವಿನಕಾಯಿ ಬಿದ್ದಿದೆ ನೋಡಿ ಇಲ್ಲಿ.
ಅಲ್ಲಿ ಬಾರ್ ತಗೊಂಬರ.
ಅಲ್ಲೇ ಬಿಡು, ಅಲ್ಲೇ.
ಇಲ್ಲ, ಇದಿದೆ. ಎಲ್ಲಾನು ಹಾಕ್ಬೇಕೀಗ.
ಎಷ್ಟಪ್ಪ ಐತ್ ನೋಡ್ದಿಪ್ಪ ಇದು.
ಹ್ಞೂ.
ಸಾಕು ಕಣವ, ಇಷ್ಟೇ ಮಾಡ.
ದೀಪ ಮಾಡೆ, ಸಾಕ್ ಬಿಡಿ ಅಂಕಲ್.
ಎಷ್ಟಾದ ನೋಡು.
ಅಯ್ಯೋ.
ಜಾಸ್ತಿ ಆಯ್ತು, 3,
ಇನ್ನು ಸಾಕು
ತಡಿ ತಡಿ.
ಗೈಸ್, ನಮ್ಮ ಅಣ್ಣ ಎಷ್ಟೊಂದು
ಅಂಕಲ್.
10, 11 ಆಯ್ತು.
ತತ್ತಾನೆ ಅವನೇ.
4, 8, 9, 10, 11,
10, 11, 12 ಆಗವೆ.
ಸಾಕ್ ಬಿಡಿ ಅಂಕಲ್.
12 ಆಗವೆ.
ಸಾಕು.
ಸಾಕು.
12 ಮಾವಿನಕಾಯಿನ ಕಿತ್ಕೊಂಡಿದ್ದಾರೆ ನಮ್ಮ ಮಾವ.
ಸಾಕು.
ನೀಟಾಗಿ ಮಾಡಿ. ಹಿಂಗ್ ಎರಡು ಕೈ ಹಿಡ್ಕೋ, ಒಂದ್ ಕೈ.
ಗೈಸ್, ನಮ್ಮ ಅಣ್ಣ ಬೈತಾನ ನೋಡಿ.
ಅಯ್ಯೋ, ತಗೊಂಡೋಗು.
ಅವಿ ನೀವು ಬಿದ್ದೋಯ್ತಾವಲ್ಲ, ಯಾರು ಕಿತ್ಕೊಂಡು ಹೋಗಲ್ಲ?
ಯಾಕೆ ಈ ಸೈಡೇ ಬಂದೈತಲ್ಲ ಕಾಯಿ, ಈ ಕಡೆ ಬಂದಿರಲ್ವ?
ಹಂಗ್ ಡೌನ್ ಹಂಗೆ.
ಈ ಕಡೆಗ್ ಬೆಳ್ಕೊಂಡು ಈ ಕಡೆಗೆ ಇದಾಗೈತಿ.
ಈ ಕಡೆ ಎಲ್ಲ ಕಿತ್ಕೋತಾರೆ ಕಣೋ, ಸಣ್ಣದ್ರಲ್ಲಿ ಕಿತ್ಕೊಂಡು ತಿಂದಿರ್ತಾರೆ.
ಕಿತ್ಕೋತಾರ.
ಯಾರು ಬರಲ್ಲ ಅಲ್ಲಿ.
ಈ ಕಡೆಗ್ ಸಾವಿರ ಇದಾರೆ, ಆ ಕಡೆಗ್ ಸಾವಿರ ಇಲ್ಲ, ಆ ಕಡೆಗ್ ಜೋತ್ ಬಿದ್ದದು.
ಬರಲ್ಲ ಬಿಡೋಣ ತಗೊಳ್ಳಿ.
ಬಿಡಿ ಅಂಕಲ್, ಸಾಕು.
ಅದು
ಇಲ್ಲ,
ಏನೋ ಕಣ್ಣು ಬಿದ್ದೈತೆ.
ಸಾಕಿಷ್ಟೆ, ಇದನ್ನು ಹೊತ್ಕೊಂಡು ಹೋಗೋಕೆ ಆಗಲ್ಲ, ತುಂಬ ಕಷ್ಟ ಗೈಸ್.
ತುಂಬಾ ಕಷ್ಟ.
ನಮ್ಮ ಅಣ್ಣಂಗೆ ಬೆವರ್ತಾ ಇದ್ದಾನೆ, ಬೆವರ್ತಾ ಇದ್ದಾನೆ.
ಬಾ, ಸಾಕು.
ಇನ್ನೇನು ಬೇಕು?
ಸಾಕ್ ಬಿಡಿ.
ಸಾಕು ಸಾಕು.
ಹಾಂ, ಸರಿ ಸರಿ, ಚೀಲ ಕೊಡ್ತೀನಿ ಸಾಮಾನು, ಚೀಲ ಇದ್ರೆ.
ಗೈಸ್,
Thanks uncle.
ತಗೊಳೈತೆ, ಹಾಕತ್ತೀನಿ.
ಬನ್ನಿ.
ತಗೊಳ, ಒಗೀತದ ಬೇಕಾರೆ.
ಇಷ್ಟು ಸಿಕ್ಕಿದೆ.
ಏನು ಹಾಕಲ್ಲ, ಒಗಿಬೋದಲ್ಲ.
13 ಇದು ಸೇರಿಸಿ
ನೋಡಿಲ್ಲ, ಎಷ್ಟು ಸಿಕ್ಕವೆ.
ಹ್ಞೂ, ಇನ್ನು ಬೇಕಾದ್ರೆ
ಅಯ್ಯೋ, ಏನ್ ಮಾಡಿ ಹೊತ್ಕೊಂಡೋಗಾರ ಯಾರು?
ಸಾಕು ಸಾಕು.
ಬೆಂಗಳೂರಿಗೆ ಹೋಗ್ತೀನಿ ತಗೊಂಡೋಗಿ.
ಮಾವಿನಕಾಯಿ ಸಿಕ್ಕಿದೆ. ಅದನ್ನೆಲ್ಲ ನಮ್ಮ ಅಣ್ಣ ಹೊತ್ಕೊಂಡು ಹೋಗ್ಬೇಕು.
ಹಾಲ್ ಬಿದ್ರೆ ಬಟ್ಟೆ ಕರೆ ಆಗ್ಬಿಡುತ್ತೆ.
ಇವನ್ ಬರಲ್ವಲ್ಲ, ಇಲ್ಲೇ ಇರ್ತಾನಲ್ಲ. ಇವನ್ ಬಂದ್ರು ಬರ್ತೀರಿ. ಒಂದ್ ವಾರ ಇರ್ತಾನೆ ಇಲ್ಲೇ.
ಗೈಸ್, ನಮ್ಮಮ್ಮ ಅಡ್ಡಡ್ಡ ಬಂದು ನಿಂತ್ಕೊಂತಾ ಇರ್ತಾರೆ, ಏನು ಅನ್ಕೋಬಿಡಿ.
ದೀಪ ಮಾಡ. ಸಾಕ್ ಬಿಡಿ ಅಂಕಲ್, ಇದೆ ಜಾಸ್ತಿ ಹಾಕೋದು.
ನಮ್ಮಮ್ಮ ಪೋಸ್ ಕೊಡ್ತಾ ಇದೆ.
ನಾವೊಂದೆರಡು ಕೈಲಿ ಹಿಡ್ಕತಿ ಬಿಡು.
ಹಾಗೆ ತುಟಿ ನುಲ್ಸ್ಕೊಂಡು ಪೋಸ್ ಕೊಡ್ತಾರೆ.
ಲಿಪ್ಸ್ಟಿಕ್ ಕಾಣಿಸ್ತೈತಾ?
ಲಿಪ್ಟಿಕ್ ಹಚ್ಕೊಂಡಿದ್ದೀರಾ ನೀವು?
ಕಾಣಿಸ್ತಿದ್ಯಾ?
ಇಲ್ಲೇ ಸಾಕು.
ಇಲ್ಲ.
ಹೌದಾ?
ಹೌದು.
ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ವ್ಯವಹಾರ ಹಣ್ಣಾಯ್ತು.
ಇಲ್ಲಿ ಮುಟ್ಟಿದ್ರೆ ಮುನಿದು ಮುಳ್ಳೈತೆ.
ಮಳ್ಳಯ್ಯನ್ ಮುಳ್ಳ.
ಮಳೆಯನ್ ಮುಳ್ಳು.
ನೋಡ್ಕೊಂಡ್ ಬಾ
ಎರಡು ಕೈ ಹಿಡ್ಕೊ ದೀಪ.
ದೀಪಾ, ಸರಿಯಾಗಿ ಬಾ ನೀನು.
ಇದು
ಏಯ್.
ಗಾಯ ಆಮೇಲೆ ಸ್ಕೂಲ್ಗೆ ಹೋಗ್ಬೇಕು, ಆಟ ಆಡ್ಬೇಡ.
ದೀಪ.
ನಾನೇನೋ ಹಸು ನೋಡಿ.
ನನ್ನೊಂದು.
ಬೀಳಿಸ್ಬೇಡ.
ನೆಲ.
ಅದೇನ್ ಮಾಡ್ತಾನ? ಯಾರ್ ನೋಡ್ತಾರ?
ನಮ್ಮ ಸಂಬಂಧಿಕರು.
ಅವೆಲ್ಲ ನಿಮ್ಗೆ ಗೊತ್ತಾಗಲ್ಲ ಕೊಂಡ್ರು.
ಅಲ್ಲ ಕಣ, ಯಾರಾದ್ರೂ ನೋಡ್ತಾವ್ರ? ಫಾಲೋವರ್ಸ್ ಇದಾರ?
ಫಾಲೋವರ್ಸ್ ಎಷ್ಟು ಜನ ಬೇಕು?
ಇದು ಮಾತ್ರ ತೆಗಿಬೇಡ.
ಹಸು ಹೇಗ್ ಮೇಯ್ತಾ ಇದೆ ನೋಡಿ ಫ್ರೆಂಡ್ಸ್.
ಗೊತ್ತಾಯ್ತು
ಗಿಡ ಗಿಡ ಗಿಡ.
ಗೊತ್ತಾಯ್ತು, ಅಲ್ಲಿ ಯಾರೋ ಇಕ್ಕಿದ್ದಾರೆ ಚೆನ್ನಾಗಿ.
ಗಬ್ಬಿ ನೀನೇ ಇರ್ಬೋದು.
ನಾನು ಇಲ್ಲಿ ಬರಲ್ಲ ಗಾಯ್ಸ್, ಅಷ್ಟೊಂದು ಕೆಟ್ಟ ಬುದ್ಧಿ ಇಲ್ಲ ನನಗೆ ದಾರಿಲೆಲ್ಲ. ಛೀ, ನಾವು ಮನೆ ಒಳಗಡೆನೆ ಮಾಡೋದು, ಹಳ್ಳಿ ಕಡೆ ಮಾಡ್ತಾರೆ, ಆದ್ರೂ ಬೈಯಂಗಿಲ್ಲ ಅವ್ರನ್ನ ಪಾಪ.
ಮನೆಯೊಳಗೆ ಹೋಗ್ಬೇಕು. ಆಗಲ್ಲ.
ಗಾಯ್ಸ್, ನಮ್ಮ ಚಂದು ಅಣ್ಣ ಇದ್ದಿದ್ರೆ ಈಗ ಚೆನ್ನಾಗಿರ್ತಿತ್ತು, ಆದರೆ ಅವನಿಲ್ಲ, ಮನೇಲಿದ್ದಾನೆ.
ಬೆಂಗಳೂರಲ್ಲಿ ತಗೊಂಡೋಗಲ್ಲ, ಆಗಲ್ಲ. ಅದೊಂದೇ ಆಗ ತಗೊಂಡೋಗೋದು. ಸುಮ್ಮನೆ ತಗೊಂಡೋಗಲ್ಲ.
ಸಾರು ಬಿಸಿ ಮಾಡ್ದಲ್ಲೇ ಉಗ್ಸ್ಕೊಂಡಿದ್ದಾನೆ ನಮ್ಮ ದೊಡ್ಡಮ್ಮನ ಹತ್ರ.
ತಲೆಯಲ್ಲಿ ಫುಲ್ ಅನ್ಕೋತೀವಿ ಎಲ್ಲ.
ಬೇರೆ ತಂದ್ಕೊಡ್ತೀನಿ ಅಲ್ಲಿ.
ಶೇಕ್ ಆಗ್ತಿದೆ ಗಾಯ್ಸ್, ಏನು ಅನ್ಕೋಬೇಡಿ.
ಎಲ್ಲ ಮನ್ಗೂ ಕಚ್ತಾವಲ್ಲ, ನಿಮ್ಗೆ ಯಾರಿಗೂ ಕಚ್ತಾನೆ ಇಲ್ಲ.
ನನಗೆ ಕಚ್ತು, ಆದ್ರೆ ಕೆರ್ಕೊಳಕ್ ಆಗ್ತಿಲ್ಲ. ನಮ್ಮ ಮಾವ ನೋಡಿ ಗಾಯ್ಸ್, ಅಳ್ಸ್ನೇಣೆ ಹೆಂಗೆ ಎತ್ಕೊಂಡು ಹೋಯ್ತಾ ಇದ್ದಾರೆ, ರೋಟಿನ ತಿರುಗಿಸ್ತಾ ಇದ್ದಾರೆ, ಕುಂಫು ಮಾಡೋ ಥರ ನಮ್ಮಣ್ಣ.
ಲೋ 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 ಲೋ,
ನಾನಿದ್ದೀನಿ ಇಲ್ಲಿ,
ನಡಿ.
ನಡೀರಿ ಈಗ ಹೋಗೋಣ. ಇದೇಂತ ಏನು ಅಂತ ಗೊತ್ತಿಲ್ಲ.
ಏನೋ ಇರುತ್ತೆ ಬಸ್. ಇದ್ಗೆ ಅಂತ ಗೊತ್ತು ಹೇಳಿ, ಗೊತ್ತಿರೋ ಹೇಳಿ, ಕಮೆಂಟ್ ಮಾಡಿ.
ಇದು
ಇದು ಇದು ರೋಜುನ್ ಮಳೆ.
ರೋಜುನ್ ಮಳೆ ಅಂತಾರೆ ಗಾಯ್ಸ್.
ಗಾಯ್ಸ್, ಇದೆ ಗಾಯ್ಸ್.
ಗ್ಯಾಸ್.
ಮಳೆ ಬಂದಿದ್ರೆ ನೀರು ಕೋಡಿ ಹರಿದು ಹರಿತಿತ್ತು.
ಹಲೋ ಗ್ಯಾಸ್ ಪಿಲಿస్తుంది.
ಎಲ್ಲಿದೀಪ? ಯಾವುದೇ ಕಲ್ಲು ಎತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಎಲ್ಲೇ
ಅದೆಲ್ಲ ಇಲ್ಲೇ ಅನ್ಸುತ್ತೆ, ಗೊತ್ತಿಲ್ಲ ನನಗೂ.
ಇರಿ ಇಂದರ ಬರಲಿ.
ಅವ್ರಿಗೆ ಮಾತ್ರ ಕಿತ್ಕೊಂಡ.
ದೊಡ್ಡಮ್ಮನ ಹೇಳ್ತು ಗೈಸ್. ಇದು ಹಳ್ಳ.
ಗಾಯ್ಸ್, ಇದು ಬಂಡೆ.
ಮಮ್ಮಿ ಹೋಯ್ತಾ?
ಇಲ್ಲ, ಅಲ್ಲೇ ಐತೆ.
ನೀನ್ ನನ್ನಿಂದ ಬರ್ಬೇಡ.
ಇಲ್ಲ, ನಾನು ಈ ಕಡೆಗೆ ಹೋಗ್ತೀನಿ. ದೀಪ ಬರೇ.
ಯಾರು ದೀಪ? ಏಯ್, ಬರೀ ಕಾಲಲ್ಲಿ ಬಂದಿದ್ದೆ ಅನ್ಲ.
ಇಲ್ಲ.
ವಾಕ್ ಕ್ರಾಕ್ಸ್ದ ಇನ್ನೊಂದು ಜನ್ರೇಷನ್ ಇದು. ನಾನು ಹೇಳಿಲ್ವಾ ನೀರೈತೆ ಅಂತ ಲೈಟಾಗಿ?
ಗಾಯ್ಸ್,
ಗೈಸ್, ನಾನು ಹೇಳ್ದೆ ನೀರಿಲ್ಲ ಕಣೋ, ಬಾರೋ, ಬರ್ಬೇಡ, ಹೋಗ್ಬೇಡ ಕಣೋ. ಹೋಯ್ ದೀಪ ನೋಡ್ಕೊಂಡ್ ಬಾವಿಗಳಿರ್ತದೆ ಗೈಸ್. ವಾಟರ್ ಪ್ರೂಫ್ ಆಗಿ ಒಳಗಿತ್ತಿದ್ದೆ ಗೈಸ್. ನೋಡಿ, ನೀ ಬರೀ ಮೀನಲ್ಲ ಅಷ್ಟೇ.
ಮೀನ್
ಅಯ್ಯ ಹುಳ ಹುಳ ಕಾಣಲೆ ಮೀನ್ಗೋಸ್ಕರ ನಳ್ಳಿ ನೋಡೋಣ.
ಹೇ ಮೀನು
ಅಂದರೆ ಮೀನ್ಸ್ ಗೈಸ್ ಇದು ಏಡಿ ಏಡಿ. ಇಲ್ಲೇನೋ ಹೋಯ್ತು. 20 ನಿಮಿಷ ಇಟ್ಕೊಳ್ಳಿ. ನೀರಿದೆ, ಅಲ್ಲಿ ನೀರಿದೆ, ಆ ಕಡೆನೂ ನೀರಿದೆ. ಇದು ಹುಣಸೆ ಮರ ನಮ್ಮದೇ. ಅಲ್ಲಿ ನೋಡಿ ಗೈಸ್, ಒಂದು ಈ ಕಡೆ ಬಂದ್ವಿ ರೀ ಗೈಸ್. ಅಲ್ಲೊಂದು ಬೆಟ್ಟ ಕಾಣ್ತಿಲ್ಲ, ಅದು ಯಾವುದೋ ಬೆಟ್ಟ ನೋಡಿ ಗೈಸ್. ಇಲ್ಲಿ ಫುಲ್ಲು ಗೈಸ್ ಇಲ್ಲಿ ನೋಡಿ ಗೈಸ್, ಇದು ನೋಡಿ ದೀಪ, ಇಲ್ಲಿ ನೋಡಿ ಫುಲ್ಲು ಕ್ಲಿಸ್ಟರ್ ಕ್ಲಿಯರ್. ಓಯ್ ಮೀನ್ ನೋಡಿ, ಇಲ್ಲ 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 ಅಷ್ಟು ಗೈಸ್. ಮೀನು ತೋರಿಸ್ತೀನಿ ನೋಡಿ. ಹೋಗಲ್ಲ ಹೋಗಲ್ಲ, ಫುಲ್ಲು ಓಡಾಡ್ತಿದೆ ಗೈಸ್. ಕಾಣ್ತಿದೆಯೋ ಕಾಣ್ತಿಲ್ಲೋ ಗೊತ್ತಿಲ್ಲ ಕ್ಯಾಮ್ರಾಗೆ. ಬಂದೆ ಬಂದೆ. ಮೀನಿತ್ತು, ಬಟ್ ಇದು ಮೀನು ಗೊದ್ದಂಪಿಳಿನೋ ಗೊತ್ತಿಲ್ಲ. ಮೀನೇ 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 ತಲೆ ಗೈಸ್, ಮೀನು ಗೈಸ್, ಅದೆಲ್ಲ ಮೀನು ಅಲ್ಲ.
ಈ ಹಿಡ್ಕೊಳ್ಳೋಣ.
ಮತ್ತು ಲೈವ್ ಪ್ಲ್ಯಾಂಟ್ಸ್ಗಳು ಬೇಕಾದ್ರೆ ಕಮೆಂಟ್ ಮಾಡಿ. ಇನ್ನೊಂದು 15 ದಿವಸ ನಾವು ಬೆಂಗಳೂರು ಹೋಗ್ಬೇಕು, ಅಷ್ಟೊಂದು ತಂದು ಕೊಡ್ತೀನಿ. ನೋಡ್ರಲ್ಲ ಎಷ್ಟು ಚೆನ್ನಾಗೈತೆ ಗಾಯ್ಸ್. ಸೊಳ್ಳೆ ಡ್ಯಾನ್ಸ್ ಎಲ್ಲ ಕಲಿಸ್ತೈತೆ ಇಲ್ಲಿ
ಭರತನಾಟ್ಯಂ.
ಗಾಯ್ಸ್. ಭರತನಾಟ್ಯ ಎಲ್ಲ ಆಡ್ತೈತೆ ನೋಡಿ ಗಾಯ್ಸ್ ನಮ್ಮ ದೊಡ್ಡಮ್ಮ.
ತೋಮ್ ತೋಮ್ ತೋಮ್. ನಿನ್ನ ಗಂಗಾ ನಾಗವಲ್ಲಿ ಆಗೋದ್ನ ನೋಡು.
ಹೇಗೆ ಅಂತ ನೋಡ್ತೀಯಾ?
ರಾರಾ.
ನಾನೇ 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 ನಾಗವಲ್ಲಿ.
ನೀನ್ ಹೇಳಮ್ಮ.
ನೋಡ್ತೀಯಾ? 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 ನೋಡ್ತೀಯಾ?
ನೀನ್ ನೋಡಿದ್ರೆ ಹಂಗೆ ಗೊತ್ತಾಯ್ತು ದೊಡ್ಡಮ್ಮ.
ನೋಡ್ತೀಯಾ?
ಅಳಿಸ್ತೇನೆ ಅಲ್ಲಿ.
ಚಿಕನ್.